ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಮಗುವಾಗಿ ಭಗವಂತನ ಹತ್ತಿರ ಹೋಗಬೇಕು. ಈ ಜಗತ್ತಿನಲ್ಲಿ ಕರ್ಮ ಮಾಡದೆ ಯಾರು ಇರುತ್ತಾರೆ? ಆದರೆ ಕರ್ಮವು ಯಥಾಸಾಂಗವಾಗದಿರುವುದಕ್ಕೆ ಕಾರಣವೇನೆಂದರೆ ಕರ್ಮವನ್ನು ಏತಕ್ಕಾಗಿ ಮಾಡುತ್ತೇವೆ ಎಂಬುದರ ಅರಿವೇ ನಮಗಿರುವುದಿಲ್ಲ. ಅಧಿಷ್ಠಾನದ ಹೊರತಾಗಿ ಕರ್ಮವು ಸಾಧಿಸುವುದಿಲ್ಲ. ಒಡೆಯನು ಹಿಂದೆ ಇದ್ದನೆಂದರೆ ಕರ್ಮ ಮಾಡಲು ಉತ್ಸಾಹ ಬರುತ್ತದೆ. ಕೆಲವು ಉತ್ತಮ ಕರ್ಮ ಮಾರ್ಗದ ಜನರು ಭಕ್ತಿ ಮಾರ್ಗದ ಜನರನ್ನು ದೂಷಿಸುತ್ತಾರೆ. ಭಕ್ತಿ ಭಾವದಿಂದ ಇರುವವನು ಎರಡನೆಯವರನ್ನು ದೂಷಿಸುವುದಿಲ್ಲ. ನಾನು ಯಾರು ಎಂಬುದನ್ನು ತಿಳಿಯಲು ಜ್ಞಾನ ಹಾಗೂ ಭಕ್ತಿಗಳು ಬೇಕಾಗುತ್ತವೆ. ಅದರಂತೆ ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಅಂದರು ಅದರ ಅನುಭವ ಬರುವುದಕ್ಕಾಗಿ ಕರ್ಮ ಮಾಡಲೇಬೇಕಾಗುತ್ತದೆ. ಭಗವಂತನನ್ನು ಅರಿತುಕೊಂಡು ಉಪಾಸನೆ ಮಾಡಬೇಕು. ಸಣ್ಣ ಮಗುವು ತಾಯಿಯ ಕಡೆಗೆ ದೃಷ್ಟಿ ಇಟ್ಟುಕೊಂಡು ಸುಮ್ಮನೆ ಹಾಲು ಕುಡಿಯುತ್ತಿರುತ್ತದೆ. ಅದರಂತೆ ಸಮರ್ಥರಂಥವರು ಏನು ಹೇಳುತ್ತಾರೆಯೋ ನಾವು ಅದನ್ನು ಸುಮ್ಮನೆ ಅನುಸರಿಸಬೇಕು. ಕಣ್ಣು ಮುಚ್ಚಿಕೊಂಡು ಎಷ್ಟು ಕಾರ್ಯವಾಗುತ್ತದೆಯೋ, ಅಂಧ ಶ್ರದ್ಧೆಯಿಂದ ಏನು ಆಗುತ್ತದೆಯೋ ಅದು ಅಭಿಮಾನದಿಂದ ಜ್ಞಾನದ ಕಣ್ಣು ತೆರೆದುಕೊಂಡು ಆಗುವುದಿಲ್ಲ. ಮಗುವಾಗಿ ಭಗವಂತನನ್ನು ಅರಿತುಕೊಳ್ಳಬೇಕು. ಇದಕ್ಕೆ ಒಂದೇ ಒಂದು ತೊಂದರೆ ಇರುತ್ತದೆ. ಅದೆಂದರೆ ನನ್ನ ಜಾಣತನವು ನನಗೆ ಅಡ್ಡ ಬರುತ್ತದೆ. ಭಕ್ತರು ಮಕ್ಕಳಂತೆ ವ್ಯವಹರಿಸುತ್ತಾರೆ. ಆದ್ದರಿಂದ ಭಗವಂತನು ಅವರ ಇಚ್ಛೆಯನ್ನು ಪೂರ್ಣ ಮಾಡುತ್ತಾನೆ. ಕೆಲವರು ಹೀಗೆ ಅನ್ನಬಹುದು, ಭಗವಂತನದು ಹಾಗೂ ನಮ್ಮದು ಪರಿಚಯವೇ ಇಲ್ಲ, ಅಂದ ಮೇಲೆ ನಾವು ಅವನ ಪೂಜೆ ಹೇಗೆ ಮಾಡಬೇಕು? ಅವನನ್ನು ತಿಳಿದುಕೊಳ್ಳದ ಹೊರತಾಗಿ ನಾವು ಭಜನೆ ಮಾಡುವುದಿಲ್ಲ. ಹೀಗೆ ಅನ್ನುವುದು ಹುಚ್ಚುತನದ್ದಾಗಿರುತ್ತದೆ. ಭಗವಂತನನ್ನು ಬಹಳ ಮಾರ್ಗಗಳಿಂದ ತಿಳಿದುಕೊಳ್ಳಲು ಬರುತ್ತದೆ. ಪಾಂಡುರಂಗನ ಕಡೆಗೆ ಹೋಗುವುದಕ್ಕಾಗಿ ನಾವು ಮೊದಲು ಕೆಲವು ಮಾರ್ಗವನ್ನು ನಡೆಯಬೇಕಾಗುತ್ತದೆ. ಸಂತರು ಅಖಂಡ ಜಾಗೃತವಾಗಿರುವ ಮಾರ್ಗವನ್ನು ಹೇಳಿರುತ್ತಾರೆ. ಅದು ಹೇಗೆಂದರೆ, ದೇಹದಿಂದ ಪ್ರಪಂಚ ಮಾಡಿರಿ, ಆದರೆ ಮನಸ್ಸನ್ನು ಭಗವಂತನಲ್ಲಿ ಸಮರ್ಪಿಸಿರಿ.
ಮನಸ್ಸು ಭಗವಂತನಲ್ಲಿ ಸ್ಥಿರವಾಗದ ಹೊರತು ಬೇರೆ ಏನೂ ಮಾಡಿ ಪ್ರಯೋಜನವಾಗುವುದಿಲ್ಲ. ಧ್ಯೇಯವು ಸತ್ಯವಾಗಿರದ ಹೊರತು ಚಿತ್ತವು ಸ್ಥಿರವಾಗುವುದಿಲ್ಲ. ಆದರೆ ಸತ್ಯವಾದ ಧ್ಯೇಯದ ಮೇಲೆ ಪೂರ್ಣ ಶ್ರದ್ಧೆ ಇರಬೇಕಾಗುತ್ತದೆ. ಪ್ರಪಂಚದಲ್ಲಿ ಪ್ರೇಮದ ಅವಶ್ಯಕತೆ ಇರುವಂತೆ ಪರಮಾರ್ಥದಲ್ಲಿ ಶ್ರದ್ಧೆ ಬೇಕಾಗುತ್ತದೆ. ದೇವರು ನನ್ನವನಿರುತ್ತಾನೆ ಎನ್ನುವುದಕ್ಕಿಂತ ನಾನು ದೇವರವನು ಇರುತ್ತೇನೆ ಎಂದು ಅನ್ನಬೇಕು. ತರಂಗವು ಸಮುದ್ರದ್ದಾಗಿರುತ್ತದೆ, ಸಮುದ್ರವೇ ಸಮುದ್ರವು ತರಂಗದ್ದಾಗಿರುವುದಿಲ್ಲ. ಸಾಧನೆಯಲ್ಲಿ ನಿಶ್ಚಿತ ರೂಪ ಇದ್ದದ್ದಾದರೆ ಸಮಾಧಾನ ಪ್ರಾಪ್ತವಾಗುತ್ತದೆ. ಆದ್ದರಿಂದ ಸಾಧನೆಯನ್ನು ಶ್ರದ್ಧೆಯಿಂದ ಮಾಡಬೇಕು. ಶ್ರದ್ಧೆ ಇದ್ದಂತೆ ಫಲವಿರುತ್ತದೆ. ನಾವು ಭಗವಂತನ ಸ್ಮರಣೆಯಲ್ಲಿ ನಿಶ್ಚಿಂತವಾಗಿರಬೇಕು. ಪ್ರಪಂಚದಲ್ಲಿ ಎಂದೂ ಧೈರ್ಯ ಬಿಡಬಾರದು. ಇರುವೆಗಳ ರಾಣಿಯನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಒಯ್ದರೆ ಅದರ ಹಿಂದೆ ಎಲ್ಲ ಇರುವೆಗಳು ಹೋಗುವಂತೆ ದೇಹ ಬುದ್ಧಿಯನ್ನು ತೆಗೆದುಹಾಕುವುದರಿಂದ ಮನಸ್ಸಲ್ಲೇಳುವ ಸಾವಿರಾರು ಸಂಕಲ್ಪಗಳು ಇಲ್ಲವಾಗುತ್ತವೆ. ಈ ದೇಹ ಬುದ್ಧಿಯ ಆಚೆಗೆ ಹೋದ ಮೇಲೆ ಆಗುವ ಜ್ಞಾನಕ್ಕೆ ಆತ್ಮಜ್ಞಾನವೆನ್ನುತ್ತಾರೆ. ಈ ರೀತಿಯಾದ ಆತ್ಮಜ್ಞಾನವಾದ ಮೇಲೆ ಪ್ರಾಪ್ತವಾಗುವ ಪೂರ್ಣ ಸಮಾಧಾನವೇ ಭಗವಂತನ ನಿಜವಾದ ದರ್ಶನವಾಗಿರುತ್ತದೆ. ಭಕ್ತಿ ಮಾರ್ಗವು ಪ್ರೇಮದ ಮಾರ್ಗವಾಗಿರುತ್ತದೆ. ಪ್ರಪಂಚವು ಪ್ರೇಮವನ್ನು ಭಗವಂತನ ಕಡೆಗೆ ತಿರುಗಿಸಿದರೆ ಭಕ್ತಿ ಮಾಡಲು, ಪ್ರಪಂಚದ ಪ್ರೇಮವನ್ನು ಭಗವಂತನ ಕಡೆಗೆ ತಿರುಗಿಸಿದರೆ ಭಕ್ತಿ ಮಾಡಲು ಬರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.